ಸ್ನೇಹಿತರೆ, ರಾಜ್ಯ ಸರ್ಕಾರದ ಕಡೆಯಿಂದ ಮತ್ತೊಂದು good news, good news, good news. ಹೌದು ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳ 3000 ರೂಪಾಯಿ ಹಣ ರಾಜ್ಯ ಸರ್ಕಾರದ ಕಡೆಯಿಂದ. ಮೊನ್ನೆ ನಡೆದಂತ ಬಜೆಟ್ನಲ್ಲಿ ಏನು ಮಂಡನೆ ಮಾಡಿದ್ರು ನಮ್ಮ ಮುಖ್ಯಮಂತ್ರಿಗಳಾದಂತಹ siddaramaiah, ಅದರಲ್ಲಿ ಈ ಒಂದು ಹಣವನ್ನ ತೆಗೆದಿಡಲಾಗಿದೆ. ಪ್ರತಿ ತಿಂಗಳ ನಿಮ್ಮ ಖಾತೆಗೆ 3000 ರೂಪಾಯಿ ಹಣ ಬರಬೇಕಾದ್ರೆ ಈ ಕೆಲಸವನ್ನ ಕೂಡಲೇ ಮಾಡಬೇಕು. ಹಾಗಾದ್ರೆ ಇದರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬ ಮಹಿಳೆಯರು, ಪುರುಷರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಈ ಒಂದು 3000 ರೂಪಾಯಿ ಹಣವನ್ನ ಪ್ರತಿ ತಿಂಗಳ ಪಡಿಬಹುದು. ಹಾಗಾದ್ರೆ ರಾಜ್ಯ ಸರ್ಕಾರದ ಈ ಒಂದು ಸ್ಕೀಮು ಯಾವುದು, ಇದು ಯಾವ ರೀತಿ ನೀವು ಈ ಒಂದು 3000 ರೂಪಾಯಿ ಹಣವನ್ನ ಪಡಿಬೇಕು, ಏನ್ ಮಾಡ್ಬೇಕು, ಇದಕ್ಕೆ ಏನು ದಾಖಲಾತಿಗಳು ಬೇಕಾಗುತ್ತಾ, ಏನು ಸಂಪೂರ್ಣವಾದಂತ ಡೀಟೇಲ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಮೊನ್ನೆ ನಡೆದಂತ ಬಜೆಟ್ ನಲ್ಲಿ ಇದಕ್ಕಂತಾನೆ ಸಪರೇಟ್ ಆಗಿ ಹಣವನ್ನ ರಾಜ್ಯ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳು ತೆಗೆದಿಟ್ಟಿದ್ದಾರೆ. ಪ್ರತಿ ತಿಂಗಳ ಒಂದು ರಾಜ್ಯದ ಜನರಿಗೆ 3000 ರೂಪಾಯಿ ಹಣವನ್ನ ಕೊಡ್ಬೇಕಂತೇಳಿ ಇದ್ರ ಬಗ್ಗೆನೂ ಬಹಳಷ್ಟು ಡಿಸ್ಕಷನ್ ನಡೆದಿದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡುವಂತವ್ರಿಗೆ ಈ ವಿಡಿಯೋನ ಆದಷ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಪ್ರತಿ ತಿಂಗಳ ನೀವು 3000 ರೂಪಾಯಿ ಹಣವನ್ನ ಪಡಿಬೇಕಾದ್ರೆ ಏನೆಲ್ಲ ಮಾಡಬೇಕು, ರಾಜ್ಯ ಸರ್ಕಾರದ ಈ ಸ್ಕೀಮ್ ಯಾವುದು, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ಹೌದು ಸ್ನೇಹಿತರೆ, ಇದೊಂದು ಲೇಟೆಸ್ಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಪ್ರತಿಯೊಬ್ರು ಪ್ರತಿ ತಿಂಗಳ 3000 ಹಣವನ್ನ ಪಡಿಬೋದು. ಹೌದು ಸ್ನೇಹಿತರೆ, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಥವಾ ಓಲ್ಡ್ ಏಜ್ ಆಗಿರ್ಬೋದು. ಇಲ್ಲಿ ಮತ್ತೆ ಇನ್ನೂ ಏನಪ್ಪಾ ಅಂತಂದ್ರೆ 18 ವರ್ಷ ತುಂಬಿದಂತ ಮೇಲ್ಪಟ್ಟಂತ ಪ್ರತಿಯೊಬ್ರು ಏನಿದ್ದಾರೆ ಇದಕ್ಕೆ ಈ ಸ್ಕೀಮ್ಗೆ ಅಪ್ಲೈ ಮಾಡಿ ಇದರ ಒಂದು ಬೆನಿಫಿಟ್ ಗಳನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ರಾಜ್ಯ ಸರ್ಕಾರ ಯಾವ ರೀತಿ ಹಣವನ್ನ ಕೊಡ್ತಾ ಇದೆ ಪ್ರತಿ ತಿಂಗಳ 3000, ಇದಕ್ಕೇನಾದ್ರೂ ಕಂಡೀಷನ್ಗಳು ಇದಾವ, ಇದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ಈ 3000 ರೂಪಾಯಿ ಹಣವನ್ನ ಪಡಿಬೇಕಾದ್ರೆ ಈ ಕಾರ್ಡು ನಿಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕು. ಹಾಗಾದ್ರೆ ಈ ಕಾರ್ಡ್ ಯಾವ್ದಪ್ಪ ಅಂತಂದ್ರೆ ಲೇಬರ್ ಕಾರ್ಡ್. ಹೌದು ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಲೇಬರ್ ಕಾರ್ಡ್ ಅಂದ್ರೆ ಏನು ಅಂತ. ಸ್ನೇಹಿತರೆ, ಲೇಬರ್ ಕಾರ್ಡ್ ಯಾರ ಹತ್ರ ಇರುತ್ತೆ ಅವರಿಗೆ ಪ್ರತಿ ತಿಂಗಳ 3000 ರೂಪಾಯಿ ಹಣ ಬರೋದು ಪಕ್ಕ ಗ್ಯಾರಂಟಿ. ಸ್ನೇಹಿತರೆ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಅಂದ್ರೆ ಈ ಲೇಬರ್ ಕಾರ್ಡ್ ಅನ್ನ ಯಾರು ಬೇಕಾದ್ರೂ ಮಾಡಿಸ್ಬೋದು. ಅಂದ್ರೆ ದಿನನಿತ್ಯ ಕೂಲಿ ಕೆಲಸ ಮಾಡುವಂತವ್ರಾಗಿರ್ಬೋದು, ಅಥವಾ ಆಟೋ ರಿಕ್ಷಾ ಓಡಿಸುವಂತವ್ರಾಗಿರ್ಬೋದು, ಅಥವಾ ವ್ಯಾಪಾರ, ತರಕಾರಿ ವ್ಯಾಪಾರ, ಹಣ್ಣಿನ ವ್ಯಾಪಾರ, ಅಥವಾ ಯಾವುದೇ ಒಂದು ಶಾಪ್ ಇರ್ಬೋದು, ಅಥವಾ ಒಂದು ಸಣ್ಣ ಪುಟ್ಟ ಸ್ಟೇಷನರಿ ವ್ಯಾಪಾರ ಮಾಡ್ಬೋದು, ಬೀದಿ ಬದಿ ವ್ಯಾಪಾರ ಮಾಡ್ತಿರುವಂತವರಾಗಿರ್ಬೋದು. ಪ್ರತಿಯೊಬ್ರು ಈ ಲೇಬರ್ ಕಾರ್ಡ್ಗಳನ್ನ ಮಾಡಿಸಬಹುದು. ಈ ಲೇಬರ್ ಕಾರ್ಡ್ ಇತ್ತಪ್ಪ ಅಂತಂದ್ರೆ ನಿಮ್ಗೆ ಪ್ರತಿ ತಿಂಗಳ 3000 ರೂಪಾಯಿ ಹಣವನ್ನ ನೀವು ಪಡೆದುಕೊಳ್ಬಹುದು. ಇಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಲೇಬರ್ ಕಾರ್ಡ್ ಅನ್ನ ಯಾವ ರೀತಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ತಿರದ ಗ್ರಾಮವನ್ನಾಗ್ಲಿ, ಕರ್ನಾಟಕವನ್ನಾಗ್ಲಿ, ಬೆಂಗಳೂರನ್ನಾಗ್ಲಿ, ಅಥವಾ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು ಈ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬಹುದು. ಹಾಗಾದ್ರೆ ಲೇಬರ್ ಕಾರ್ಡ್ ಅನ್ನ ನೀವು ಕೂಡಲೇ ಮಾಡಿಸ್ಕೊಂಡ್ರೆ ನಿಮಗೆ ಏನು ಈ ಒಂದು 3000 ರೂಪಾಯಿ ಹಣವನ್ನ ಪಡೆದುಕೊಳ್ಬಹುದು. ಆದ್ರೆ ಇಲ್ಲಿ ಕೆಲವೊಂದು ಕಂಡೀಷನ್ಗಳಿವೆ ಈ 3000 ರೂಪಾಯಿ ಹಣವನ್ನ ಕೊಡೋದಕ್ಕೆ. ಅಂದ್ರೆ ನೀವು ಏನು ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ತೀರಾ, ಮಾಡಿಸ್ಕೊಂಡ ಮೇಲೆ ನಿಮಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳ ಪೆನ್ಷನ್ ರೂಪದಲ್ಲಿ ಈ ಒಂದು 3000 ರೂಪಾಯಿ ಹಣವನ್ನ ನಿಮ್ಮ ಅಕೌಂಟ್ಗೆ ನೇರವಾಗಿ ಹಾಕ್ತಾ ಇದ್ದಾರೆ. ಇದು ಒಂದು ಷರತ್ತಿದು. ಹೌದು ಸ್ನೇಹಿತರೆ, ಹಾಗಾಗಿ ನೀವು ಇದರಿಂದ ಇತರೆ ಬೇರೆ ಬೆನಿಫಿಟ್ ಕೂಡ ಇದಾವೆ. ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಲೇಬರ್ ಕಾರ್ಡ್ ಅನ್ನ ಕೂಡಲೇ ಮಾಡಿಸ್ಕೊಳ್ಳಿ. ನಿಮ್ಗೆ 60 ವರ್ಷ ಆದ ನಂತರ ಪ್ರತಿ ತಿಂಗಳ ನೀವು 3000 ರೂಪಾಯಿ ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ನಿಮ್ಮ ಹತ್ತಿರದ ಒಂದು ಸೇವಾ ಕೇಂದ್ರಗಳೇನಿದಾವೆ ಅಲ್ಲಿಗೆ ಹೋಗಿ ಭೇಟಿ ಕೊಡಿ. ನಿಮ್ಮ ಹತ್ರ ಇರುವಂತ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಹೋಗಿ, ಬ್ಯಾಂಕ್ ಪಾಸ್ಬುಕ್, ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು, ಒಂದೆರಡು ಮೂರು ಪಾಸ್ಪೋರ್ಟ್ ಸೈಜ್ ಫೋಟೋನ ತೆಗೆದುಕೊಂಡು ಹೋದ್ರೆ ಸಾಕು, ನೀವು ಈ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬಹುದು. ಹಾಗಾದ್ರೆ ತಡ ಮಾಡೋದು ಬೇಡ, 3000 ರೂಪಾಯಿ ಹಣವನ್ನು ಪಡೆಯೋದಕ್ಕೆ ಈಗಲಿಂದನೇ ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ.